ಎಲ್ರಿಗೂ ನಮಸ್ಕಾರ. ಸೇರಿರುವಂಥ ದೃಶ್ಯ ಮತ್ತು ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ, Belthangady ಉಭಯ ಬ್ಲಾಕ್ನ ವತಿಯಿಂದ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬುವಂಥ ಒಂದು ಬೃಹತ್ ಸಮಾವೇಶವನ್ನು ಇದೇ ಬರುವ ಇಪ್ಪತ್ತನೇ ತಾರೀಕು ಭಾನುವಾರದ ದಿನ Belthangady ಗುರಾಯನ್ಕೆರೆಯ ಶಕ್ತಿ ನಗರ ಕ್ರೀಡಾಂಗಣದಲ್ಲಿ ಮಾಡಲಿಕ್ಕಿದ್ದೇವೆ. ಸರ್ಕಾರ ಎರಡು ವರ್ಷದ ಅವಧಿಯನ್ನು ಪೂರ್ಣಗೊಳಿಸಿದೆ. ಯಾವ ಗ್ಯಾರಂಟಿಗಳನ್ನು ಸರ್ಕಾರ ಘೋಷಣೆ ಮಾಡಿತ್ತೋ ಆ ಎಲ್ಲ ಗ್ಯಾರಂಟಿಗಳನ್ನು ಇವತ್ತು ಜನರಿಗೆ ಮುಟ್ಟಿಸುವ ಮುಖಾಂತರ ಇದೊಂದು ನುಡಿದಂತೆ ನಡೆದಂಥ ಸರ್ಕಾರ ಅನ್ನುವ ಕೀರ್ತಿಗೆ ಪಾತ್ರವಾಗಿದೆ. ಜನರು ಸಾಕಷ್ಟು ನೋವಲ್ಲಿ ಸಂಕಷ್ಟದಲ್ಲಿ ಹಿಂದೆ ಇದ್ದ ಜನ ಸ್ವಲ್ಪ ಮಟ್ಟಿಗೆ ಜನರ ಬದುಕಲ್ಲಿ ಚೇತರಿಕೆಯನ್ನ ಕಾಣಿಸಿದೆ. ಗ್ಯಾರಂಟಿಯ ಅನುದಾನದ ಮುಖಾಂತರ Belthangady ನಗರಕ್ಕೆ, Belthangady ತಾಲೂಕಿಗೆ ಮುನ್ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಗ್ಯಾರಂಟಿ ಹಣ Belthangady ಗೆ ಬಂದಿದೆ. ಈ ಎಲ್ಲ ವಿಚಾರವನ್ನು ಇಟ್ಕೊಂಡು ಹಾಗೆ ಮುಂದಿನ ದಿನಗಳಲ್ಲಿ ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ, ನವೆಂಬರ್ನಲ್ಲಿ Belthangady ಯ ಪಟ್ಟಣ ಪಂಚಾಯತ್ ವಿಸರ್ಜನೆ ಆಗಲಿಕ್ಕಿದೆ. ಆ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಡಿಸೆಂಬರ್ನಲ್ಲಿ ಪಂಚಾಯತ್ ಪಂಚಾಯತ್ಗಳು ವಿಸರ್ಜ ವಿಸರ್ಜನೆಯಾಗಿ ನೂತನ ಪಂಚಾಯತ್ ಸದಸ್ಯರ ಆಯ್ಕೆ ಆಗಲಿಕ್ಕಿದೆ. ಆ ಎಲ್ಲ ವಿಚಾರವನ್ನು ಇಟ್ಕೊಂಡು Belthangady ಯ ಈ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಒಂದು ರಣಕಹಳೆಯನ್ನ ಮೊಳಗಿಸ್ಬೇಕು, ಎಲ್ಲ ಕಾರ್ಯಕರ್ತರನ್ನ ಸಜ್ಜುಗೊಳಿಸಬೇಕು, Belthangady ಯ ಎಲ್ಲ ಗ್ರಾಮದ ಕಾರ್ಯಕರ್ತರನ್ನ ಒಂದು ದೊಡ್ಡ ಸ್ಫೂರ್ತಿ ತುಂಬುವ ಮುಖಾಂತರ ಮುಂದೆ ಬರುವಂಥ ಎಲ್ಲ ಚುನಾವಣೆಗಳಿಗೆ ಕಾಂಗ್ರೆಸ್ ಜಯಬೇರಿ ಬಾರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿಯ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವ್ರನ್ನ ನಾವು ಇಲ್ಲಿಗೆ ಬರ್ಲಿ ಬರ್ಮಾಡ್ಕೊಂಡ್ವಿ. ಆಗ ಬಹಳ ಸಂತೋಷದಿಂದ ಅವ್ರು ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಅವರು ಕೂಡ ಐದು ವರ್ಷದ ಅವಧಿಯನ್ನ ಪೂರ್ಣಗೊಳಿಸ್ತಾ ಇದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕೊರೋನಾ ಸಂದರ್ಭದಲ್ಲಿ ಅಧಿಕಾರವನ್ನು ವಹಿಸಿಕೊಂಡಂಥವ್ರು ಇವತ್ತು ಐದು ವರ್ಷಗಳ ಅವಧಿಯನ್ನು ಅವರು ಕೂಡ ಪೂರ್ಣಗೊಳಿಸ್ತಿದ್ದಾರೆ. ಎಲ್ಲ ನಿಟ್ಟಿನಲ್ಲಿ ಸರ್ಕಾರದ ನಡೆ ಕಾಂಗ್ರೆಸ್ ಕಾರ್ಯಕರ್ತರ ಕಡೆ ಎನ್ನುವ ಒಂದು ಶೀರ್ಷಿಕೆಯೊಂದಿಗೆ ರಾಜ್ಯದ ವಿವಿಧೆಡೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಜಿಲ್ಲೆಗಳಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರು ಭಾಗವಹಿಸಿದ್ರೆ, ವಿಶೇಷವಾಗಿ Belthangady ತಾಲೂಕಿನಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಹೊಸ ಚೈತನ್ಯವನ್ನ ಕೊಡಬೇಕು, ಹೊಸ ಹೊಸ ಆರ್ಥಿಕ ನೀತಿಯನ್ನ ಮಾಡಬೇಕು, ಹೊಸ ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕು. ಈ ಎಲ್ಲ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನಿರಂತರವಾಗಿ ಡಿ ಕೆ ಶಿವಕುಮಾರ್ ಅವರು ಇಲ್ಲಿಯ ಬ್ರಹ್ಮಕಲಶ ಇರ್ಬೋದು, ಇಲ್ಲಿಯ ಕಂಬಳೋತ್ಸವ ಇರ್ಬೋದು, ಇಲ್ಲಿಯ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದನ್ನ ನಾವೆಲ್ಲ ನೋಡ್ತಾ ಇದ್ದೀರಿ. ಇದೇ ನಿಟ್ಟಿನಲ್ಲಿ ಇಪ್ಪತ್ತನೇ ತಾರೀಕಿನಂದು ನಡೆಯುವಂತ ಒಕ್ಕಲಿಗರ ಯಾನೆ ಗೌಡರ ಸಮಾಜದ ಸಭಾಭವನದ ಉದ್ಘಾಟನೆ ಕೂಡ ಇದೆ. ಆ ಕಾರ್ಯಕ್ರಮಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರು ಆಗಮಿಸಲಿಕ್ಕಿದ್ದಾರೆ. ಅಲ್ಲಿಂದ ಅವರು dharmasthala ದಲ್ಲಿ ನಡೆಯುವ ಕಾರ್ಯಕ್ರಮ, ಮಂಜುನಾಥ ಸ್ವಾಮಿಯ ದರ್ಶನ, ಇದೆಲ್ಲವನ್ನು ಪಡ್ಕೊಳ್ಳಿಕ್ಕಿದ್ದಾರೆ. ಇದರ ಪರಿಪೂರ್ಣ ಅವರ ಕಾರ್ಯಕ್ರಮದ ಪಟ್ಟಿಯನ್ನ ನಿಮಗೆ ನಾವು ಬಂದ ತಕ್ಷಣ ಒದಗಿಸ್ತೇವೆ. ಈ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ಕಾರ್ಯಕರ್ತರು ಬರುವಂತ ನಿರೀಕ್ಷೆಯನ್ನ ನಾವಿಟ್ಟಿದ್ದೇವೆ. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ತಾಲೂಕು ಮಟ್ಟದಲ್ಲಿ ಉಭಯ ಬ್ಲಾಕ್ನ ಪದಾಧಿಕಾರಿಗಳು, ಹಿರಿಯ ನಾಯಕರು ಎಲ್ಲರ ಒಂದು ಕಾರ್ಯ ಸಮಾವೇಶವನ್ನ ಮಾಡಿ ಎಲ್ಲರಿಗೂ ಇದರ ಸೂಚನೆಯನ್ನ ಕೊಟ್ಟಿದ್ದೇವೆ. ಅದರ ಆ ಪ್ರಕಾರದಲ್ಲಿ ಎಲ್ಲ ಎಂಬತ್ತೊಂದು ಗ್ರಾಮಗಳಿಗೆ ಭೇಟಿ ಕೊಡ್ತಾ ಎಲ್ಲ ಗ್ರಾಮಗಳಲ್ಲಿ ಪೂರ್ವಭಾವಿ ಸಭೆಯನ್ನ ಮಾಡ್ತಾ ಇದ್ದೇವೆ. ಆ ಗ್ರಾಮದಲ್ಲಿ ಎಲ್ಲ ಗ್ರಾಮ ಸಮಿತಿ, ಬೂತ್ ಸಮಿತಿ ಎಲ್ಲವನ್ನ ಪುನರ್ರಚನೆ ಮಾಡೋ ಮುಖಾಂತರ ಒಂದು ದೊಡ್ಡ ಕಾರ್ಯಕರ್ತರ ಪಡೆಯನ್ನ ತಯಾರು ಮಾಡಿ ಆ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ಕಾರ್ಯಕರ್ತರನ್ನ ಸೇರಿಸುವಂತ ಗುರಿಯನ್ನ ನಾವೆಲ್ಲ ಇಟ್ಕೊಂಡಿದ್ದೇವೆ. ಅದಲ್ಲದೆ ಆ ಕಾರ್ಯಕ್ರಮಕ್ಕೆ ದಿಕ್ಸೂಚಿ ಭಾಷಣವನ್ನ ಮಾಡಲಿಕ್ಕೆ ಮಾನ್ಯ ನಿಕೇತ್ ರಾಜ್ ಮೌರ್ಯರವರು ಆಗಮಿಸಲಿದ್ದಾರೆ. ಈಗಾಗಲೇ ಒಬ್ಬ ಯುವ ನಾಯಕನಾಗಿ ರಾಜ್ಯದ ಬೇರೆ ಬೇರೆ ಕಡೆ ಹೋಗಿ ರಾಜ್ಯದ ಸರ್ಕಾರದ ಸಾಧನೆಗಳನ್ನ ನಿರಂತರವಾಗಿ ಹೇಳುವ ಕೆಲಸವನ್ನ ನಿಕೇತ್ ರಾಜ್ ಮೌರ್ಯರವರು ಮಾಡ್ತಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಅದರೊಂದಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರು, ಎರಡು ಎಂ ಎಲ್ ಸಿಗಳಾದಂಥ ಮಂಜುನಾಥ್ ಭಂಡಾರಿ ಮತ್ತು ಐವಾನ್ ಡಿಸೋಜಾರ್ ಅವರು, ಮಾಜಿ ಸಚಿವರಾದಂಥ ಅಭಯ್ ಚಂದ್ರ ಜೈನ್, ರಮನಾಥ್ ರೈರವರು, ಮಾಜಿ ಶಾಸಕರಾದಂಥ ಲೋಬೋರವರು, ಶಕುಂತಲಾ ಶೆಟ್ಟಿರವರು, ನಮ್ಮ ಪಕ್ಷದ ಸಚಿವರಾದಂಥ ಅಶೋಕ್ ರೈರವರು, ನಮ್ಮ ಉಡುಪಿಯ ನಾಯಕರುಗಳು ಎಲ್ಲರೂ ಎಲ್ಲರಿಗೂ ನಾವು ಆಹ್ವಾನವನ್ನ ಕೊಟ್ಟಿದ್ದೇವೆ. ಇವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾರೆ. ಅದರೊಂದಿಗೆ ಫಲಾನುಭವಿಗಳು ಯಾರ್ಯಾರು ಗ್ಯಾರಂಟಿಯ ಫಲಾನುಭವಿಗಳಿದ್ದಾರೆ ಅವರಿಗೂ ಕೂಡ ನಾವು ಮುಕ್ತವಾದ ಆಹ್ವಾನವನ್ನ ಕೊಟ್ಟಿದ್ದೇವೆ. ಇವತ್ತು ನಿಮ್ಗೆ ಇವತ್ತು ಮೂವತ್ನಾಲ್ಕು ಸಾವಿರ ರೂಪಾಯಿಯಷ್ಟು ದುಡ್ಡು ಇವತ್ತು ನಮ್ಮ ಗ್ಯಾರಂಟಿ ಮುಖಾಂತರ ಪ್ರತಿಯೊಂದು ಮನೆಯ ಮಹಿಳೆಗೆ ಬಂದಿದೆ. ಆ ಮಹಿಳೆಯರಿಗೆಲ್ಲರಿಗೂ ನಿಮಗೆ ಕೊಟ್ಟಂತ ರಾಜ್ಯದ ಪ್ರತಿನಿಧಿಯಾದಂಥ ಡಿ ಕೆ ಶಿವಕುಮಾರ್ ಅವರು ಬರ್ತಿದ್ದಾರೆ. ತಮಗೆಲ್ಲರಿಗೂ ಮುಕ್ತವಾದ ಆಹ್ವಾನವನ್ನ ಈ ಮುಖಾಂತರ ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಮಾಧ್ಯಮದವರು ಇದಕ್ಕೆ ಪ್ರಚಾರವನ್ನ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೂ ಕೂಡ ನಾನು ಸವಿನಯ ಪ್ರಾರ್ಥನೆಯನ್ನ ಮಾಡ್ತಿದ್ದೇನೆ. ಅದರೊಂದಿಗೆ ನಿರಂತರವಾಗಿ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಸರ್ಕಾರದ ಕಾರ್ಯಕ್ರಮಗಳನ್ನ ಜ ಜನರಿಗೆ ಮುಟ್ಟಿಸ್ತಾ ಮುಂಬರುವ ಚುನಾವಣೆ ಝಡ್ ಪಿ, ಟಿ ಪಿ, ಪಟ್ಟಣ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ Belthangady ತಾಲೂಕಿನಲ್ಲಿ ಜಯಬೇರಿ ಬಾರಿಸುವಂತ ಎಲ್ಲ ನಿರೀಕ್ಷೆಯನ್ನು ಇಲ್ಲಿ ನಾವು ಇಟ್ಕೊಂಡಿದ್ದೇವೆ. ನಮಸ್ಕಾರ.
ಈಗ ನಿಮ್ಮ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಮಹಿಳೆಯರಿಗೆ ಅತಿ ಹೆಚ್ಚು ಸೌಕರ್ಯವನ್ನು ಒದಗಿಸಿದ್ದೀರಿ. ಅದಕ್ಕೆ ಮಹಿಳೆಯರ Belthangadi ತಾಲೂಕಿನಲ್ಲಿ ಮಹಿಳೆಯರ ಸ್ಪಂದನೆ ಹೇಗಿದೆ? ನಾಳಿನ ಕಾರ್ಯಕ್ರಮದಲ್ಲಿ ಮಹಿಳೆಯರು ಎಷ್ಟು ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ?
ಈಗಾಗಲೇ ನಾವು ಗ್ಯಾರಂಟಿ ಸಮಾವೇಶವನ್ನ ನಮ್ಮ ಎಂ ಪಿ ಚುನಾವಣೆ ನಡೆದ ನಂತರ ಮಾಡಿದ್ವಿ. ತಮ್ಮೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಆ ಸಮಾವೇಶವನ್ನ ಯಶಸ್ವಿಗೊಳಿಸಿದ್ರು. ಇವತ್ತು ಮುನ್ನೂರ ಐವತ್ತು ಕೋಟಿಗಿಂತಲೂ ಹೆಚ್ಚು, ಮುನ್ನೂರ ಎಪ್ಪತ್ತು ಕೋಟಿಗಿಂತಲೂ ಹೆಚ್ಚು ಹಣವನ್ನ Belthangady ತಾಲೂಕು ಒಂದಕ್ಕೆ ಈಗ ಈ ಗ್ಯಾರಂಟಿಯ ಹಣ ಬಂದಿದೆ ಅಂತ ಹೇಳಿದ್ರೆ ಇದೆಲ್ಲ ನಮಗೆ ಸಂತೋಷದ ವಿಚಾರ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಾವು ಯಾವ ಗ್ರಾಮ ಸಮಿತಿಯ ಸಭೆಗಳಿಗೆ ಹೋಗ್ತಾ ಇದ್ದೇವೆ ಅಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಉತ್ತಮ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ ಆಗಿದೆ, ಮಹಿಳಾ ಕಾರ್ಯಕರ್ತರ ಸಂಖ್ಯೆ ಈಗ ಜಾಸ್ತಿ ಆಗ್ತಾ ಇದೆ. ಆ ಬಹುಶಃ ಹತ್ತು ಸಾವಿರದಲ್ಲಿ ಕನಿಷ್ಠ ಪಕ್ಷ ಮೂರು ನಾಲ್ಕು ಸಾವಿರದಷ್ಟಾದರೂ ಮಹಿಳೆಯರು ಬರುವ ನಿರೀಕ್ಷೆ ನಾವು ಇಟ್ಕೊಂಡಿದ್ದೇವೆ.
ಸಮಾವೇಶದಲ್ಲಿ ನಿಮ್ಮ ಮುಖಾಂತರ ಮಂಜೂರುಗೊಂಡ ಕಾಮಗಾರಿಗಳ ಉದ್ಘಾಟನೆ ಏನಾದರೂ ಇದೆಯಾ?
ಈ ಕಾರ್ಯಕ್ರಮ ಒಂದು ಪಕ್ಷದ ಕಾರ್ಯಕ್ರಮ ಆಗಿರೋ ಆಗಿರೋದ್ರಿಂದ ಯಾವ ಸರ್ಕಾರಿ ಕಾರ್ಯಕ್ರಮ ಅಥವಾ ಸರ್ಕಾರಿ ಉದ್ಘಾಟನೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಬರುವ ತಿಂಗಳು ಮೇ ಐದನೇ ತಾರೀಕಿನಂದು ಮಂಗಳೂರಿಗೆ ಬರುವಂತ ನಿರೀಕ್ಷೆ ಇದೆ. ಅಂದಿನ ದಿನ ಒಂದಷ್ಟು ಕಾಮಗಾರಿಗಳನ್ನ, ಒಂದಷ್ಟು ಅವರು ಘೋಷಣೆ ಮಾಡಿರುವಂಥ ಕಾಮಗಾರಿಗಳನ್ನ ಜನರಿಗೆ ಕೊಡಿಸುವಂಥ ಕೆಲಸವನ್ನ ಮಾಡ್ತೇವೆ. ಸರ್ ಸರ್ಕಾರ ಕಾಂಗ್ರೆಸ್ ಇದ್ರೂ ಕೂಡ ಇದು ಒಂದು ಪ್ಯೂರ್ಲಿ ಇದೊಂದು ಕಾರ್ಯಕರ್ತರ ಸಮಾವೇಶ ಆಗಿರುತ್ತೆ.
Belthangadi ತಾಲೂಕಿಗೆ ಏನಾದರೂ ಹೊಸ ಘೋಷಣೆ ಏನಾದ್ರು?
ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಹೊಸ ಪ್ರವಾಸೋದ್ಯಮದ ನೀತಿ, ಟೂರಿಸಂ ಪ್ಲಾನ್ನ ಮಾಡ್ ಮಾಡಬೇಕು ಅನ್ನೋ ಒಂದು ದೊಡ್ಡ ನಿರ್ಧಾರವನ್ನು ತಗೊಂಡಿದ್ದಾರೆ. ತಣ್ಣೀರ್ಬಾವಿ ಈ ಭಾಗದಲ್ಲಿ ಈಗಾಗಲೇ ಟೆಂಡರನ್ನು ಕರೀಲಾ ಕರೀಲಾಗಿದೆ. ಇಡೀ ನಮ್ಮ ಕರಾವಳಿ ಮುನ್ನೂರ ಐವತ್ತು ಕಿಲೋಮೀಟರ್ ಇರುವ ಕರಾವಳಿ ಇಡೀ ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ. ಈ ಕರಾವಳಿ ಭಾಗವನ್ನು ನಾವು ಟೂರಿಸಂ ಸರ್ಕ್ಯೂಟ್ನಾಗಿ ಮಾಡಿ ಇದನ್ನ ಅಭಿವೃದ್ಧಿ ಪಡಿಸಬೇಕು. ಇದರೊಂದಿಗೆ ಒಂದಷ್ಟು ಉದ್ಯೋಗ ಸೃಷ್ಟಿ ಈ ಭಾಗದಲ್ಲಾಗುತ್ತೆ. ಈ ಭಾಗದಲ್ಲಿರುವಂಥ ಎಲ್ಲ ದೇವಾಲಯಗಳಿಗೆ ಬೇಕಾದಂಥ ಮೂಲ ಸೌಕರ್ಯಗಳು, ಅದಕ್ಕೆ ರಸ್ತೆ ಇರ್ಬೋದು, ಅಲ್ಲಿಯ ಪ್ರವಾಸಿ ಮಂದಿರ ಇರ್ಬೋದು, ಇದನ್ನೆಲ್ಲ ಅಭಿವೃದ್ಧಿ ಪಡಿಸಿದ್ರೆ ಒಂದಷ್ಟು ಟೆಂಪಲ್ ಟೂರಿಸಂ ಡೆವಲಪ್ ಆಗುವಂಥ ನಿರೀಕ್ಷೆಯನ್ನ ಈಗಾಗಲೇ ಕಂಬಳದ ವೇದಿಕೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಅದನ್ನ ಘೋಷಣೆ ಮಾಡಿದ್ದಾರೆ. ಅದರೊಂದಿಗೆ I T B ಟಿಗೆ ಇನ್ನೊಂದು ಪರ್ಯಾಯವಾದ ನಗರ ಅಂತ ಹೇಳಿದ್ರೆ ಅದು ಮಂಗಳೂರಾಗಿದೆ. ಅತಿ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಇರುವಂಥ ಈ ಜಿಲ್ಲೆಯಲ್ಲಿ I T B ಟಿಗೆ ಉತ್ತೇಜನವನ್ನು ಕೊಟ್ಟರೆ ಬೆಂಗಳೂರು ನಂತರ ಬಹಳ ದೊಡ್ಡ ಅವಕಾಶ ಇರುವಂಥ ಜಿಲ್ಲೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಯುವಕರಿಗೆ ವಿಶೇಷವಾಗಿ I T ಕ್ಷೇತ್ರದಲ್ಲಿ, ಬಿ ಟಿ ಕ್ಷೇತ್ರದಲ್ಲಿ, ಪ್ರವಾಸೋದ್ಯಮದ ಕ್ಷೇತ್ರದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನ ಖಂಡಿತ ಈ ಸರ್ಕಾರ ಮಾಡುತ್ತೆ. ನಾವು ಕೂಡ ಈಗ ಮೊನ್ನೆ ಕಂಬಳೋತ್ಸವ ಮಾಡಿದಾಗ ಒಂದು ಹೊಸ ಪ್ರಯೋಗವನ್ನ ಮಾಡಿದ್ವಿ. ಇಲ್ಲಿಯ ಒಂದು ಫಲ್ಗುಣಿ ನದಿಯಲ್ಲಿ ಬೋಟಿಂಗ್ ವ್ಯವಸ್ಥೆಯನ್ನ ಮಾಡಿದ್ವಿ. ಇವತ್ತು ಬೆಳ್ತಂಗಡಿಯಲ್ಲಿ ಹನ್ನೆರಡು ನದಿಗಳಿದೆ. ಆ ಹನ್ನೆರಡು ನದಿಗಳಲ್ಲಿ ಎಲ್ಲಾದರೂ ಒಂದು ಕಡೆ ಬೋಟಿಂಗ್ ವ್ಯವಸ್ಥೆಯ ಅಥವಾ ಈ ಈ ಈ ರೀತಿಯ ಅಡ್ವೆಂಚರ್ ಸ್ಪೋರ್ಟ್ಸ್ನ ಪ್ರಯೋಗಗಳನ್ನು ನಾವು ಮಾಡಿದ್ರೆ ಇಲ್ಲಿಯ ಯುವಕರಿಗೂ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದು, ಇಲ್ಲಿಯ ಜನರಿಗೂ ಒಂದು ಮನೋರಂಜನೆಯನ್ನು ಕೊಡೋ ರೀತಿಯಲ್ಲಿ ಮಾಡ್ಬೋದು, ಇಲ್ಲಿಗೆ ಬರುವಂಥ ಪ್ರವಾಸಿಗರನ್ನ ಅವ್ರಿಗೆ ಒಂದು ಅಲ್ಲಿಗೆ ಸೆಳೆಯುವಂಥ ಕೆಲಸ ಮಾಡ್ಬೋದು. ಇದರಿಂದ ಒಂದಷ್ಟು ಬೇರೆ ಬೇರೆ ವಲಯದಲ್ಲಿರುವುದು ಆಟೋ ರಿಕ್ಷಾ ಚಾಲಕರಾಗಿರ್ಬೋದು, ಇಲ್ಲಿಯ ಲಾಡ್ಜ್ ಮಾಲೀಕರಾಗಿರ್ಬೋದು, ಇಲ್ಲಿಯ ಹೋಟೆಲ್ ಉದ್ಯಮ ಉದ್ಯಮದವರಾಗಿರ್ಬೋದು, ಅಥವಾ ಎಲ್ಲ ರೀತಿಯ ಜನರಿಗೂ ಒಂದು ಉದ್ಯೋಗದ ಅವಕಾಶ, ಆರ್ಥಿಕ ವ್ಯವಸ್ಥೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ. ಡಿ ಕೆ ಶಿವಕುಮಾರ್ ಅವರ ಹತ್ರ ಆ ಒಂದು ನಿಟ್ಟಿನಲ್ಲೂ ಕೂಡ ನಾವು ಚರ್ಚೆಯನ್ನ ಮಾಡಿ ಇವತ್ತು ಏನು ರಸ್ತೆಗಳ ಅಗಲೀಕರಣ ಆಗ್ತಾ ಇದೆ, ನಮ್ಮ ಪುಂಜಾಲ್ಕಟ್ಟೆಯಿಂದ charmadi charmadi ಮೇಲ್ಭಾಗದ ರಸ್ತೆ ಅಥವಾ ujire ಯಿಂದ ಪೆರಿಯ ಶಾಂತಿ ರಸ್ತೆ ಏನು ಅಭಿವೃದ್ಧಿ ಆಗ್ತಾ ಇದೆ, ಇದರಿಂದ ಇನ್ನೊಂದಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರವಾಸಿಗರು ಬೆಳ್ತಂಗಡಿಗೆ ಬರಲಿಕ್ಕೆ ಎಲ್ಲ ಸಾಧ್ಯತೆ ಇದೆ. ಈ ಮೂಲಭೂತ ಸೌಕರ್ಯಗಳನ್ನು ನಾವು ಬಲಪಡಿಸ್ತಾ ಹೋದರೆ ಬೆಳ್ತಂಗಡಿಯಲ್ಲಿ ಇನ್ನೊಂದಷ್ಟು ಆರ್ಥಿಕ ವ್ಯವಸ್ಥೆ ಚೇತರಿಕೆಯನ್ನು ಖಂಡಿತ ಕಾಣ್ಬೋದು. ಈಗ ಇದನ್ನು ಕೂಡ ಅವರ ಗಮನಕ್ಕೆ ನಾವು ಖಂಡಿತ ತರ್ತೇವೆ.
ಸರ್, ಗುರಿಪಳ್ಳ ರಸ್ತೆ ಮತ್ತು dharmasthala ಕಲ್ಮಂಜ ರಸ್ತೆಗೆ ಅನುದಾನ ಸ್ಯಾಂಕ್ಷನ್ ಆಗಿದೆ ಮೂರು ಕೋಟಿಗೆ ಮತ್ತು ಸೇತುವೆ ಗುರಿಪಳ್ಳ ಸೇತುವೆ, ಕಿರು ಸೇತುವೆ ಮೂರು ಕೋಟಿ ರೂಪಾಯಿ.
ಗುರಿಪಳ್ಳ ಹಾಂ ಹ್ಮ್
ಮತ್ತೆ dharmasthala ಕಲ್ಮಂಜ ರಸ್ತೆ ಅಲ್ಲಿ ಒಂದು ಆರು ಮೋರಿಗಳಿದೆ.
ಹ್ಮ್
ಅನುದಾನ ಸ್ಯಾಂಕ್ಷನ್ ಆಗಿದೆ, ಬಟ್ ಕಾಮಗಾರಿ.
ಈಗಾಗಲೇ ಗುರಿಪಳ್ಳ ರಸ್ ಗುರಿಪಳ್ಳ ಸೇತುವೆ ಮುಂಡಾಜೆ ಭಾಗದಿಂದ ನಮ್ಮ ಸ್ನಾನಘಟ್ಟಕ್ಕೆ ಸಂಪರ್ಕ ಮಾಡುವಂಥ ಮೂರು ಶಿಥಿಲಗೊಂಡಿದ್ದಂಥ ಸೇತುವೆಗಳು ಇದೆಲ್ಲದಕ್ಕೂ ಅನುದಾನ ಸ್ಯಾಂಕ್ಷನ್ ಆಗಿದೆ. ಆ ಟೆಂಡರ್ ಕೂಡ ಕರೆದಿದ್ದಾರೆ. ಯಾರೋ ಕುಂದಾಪುರದ ಪುರದವರು ಅದಕ್ಕೆ ಟೆಂಡರ್ ಹಾಕಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಅವರು ಬಹುತೇಕ ಇನ್ನು ಅದನ್ನ ಪ್ರಾರಂಭ ಮಾಡ್ಬೋದು. ಅದಲ್ಲದೆ ನಮಗೀಗ ನೀವು ಹೇಳಿದ್ದ ಕಲ್ಮಂಜ ರಸ್ತೆ ಬಹಳ ವರ್ಷದಿಂದ ಹದಗೆಟ್ಟಿ ಹಾಳಾಗೋಗಿರುವಂಥ ರಸ್ತೆ. ಇವತ್ತು ಮಾನ್ಯ ಶಾಸಕರು ಈ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮಾನ್ಯ ಶಾಸಕರು ಸದನದಲ್ಲಿ ಇಲ್ಲದೆ ಇರುವಂಥ ದ್ವೇಷ ಭಾಷಣ ಮಾಡುವ ಮುಖಾಂತರ ಸದನದಲ್ಲಿ ಗಮನ ಸೆಳೆಯುವ ಮುಖ ಬದಲು ಈ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನ ದಯಮಾಡಿ ಮಾಡಲಿ. ಇವತ್ತು ಅನುದಾನ ಇಲ್ಲ ಅಂತಿಲ್ಲ, ಇವತ್ತು ಪುತ್ತೂರಿಗೆ ಸಾಕಷ್ಟು ಅನುದಾನವನ್ನ ತರ್ತಿದ್ದಾರೆ. ಒಂದು ಮೆಡಿಕಲ್ ಕಾಲೇಜಿನ ತಂದರು, ಒಂದು ಕ್ರಿಕೆಟ್ ಕ್ರೀಡಾಂಗಣವನ್ನ ತಂದರು, ಅಲ್ಲಿಯ ದೇವಸ್ಥಾನಗಳಿಗೆ ರಸ್ತೆ ಆಗಿರ್ಬೋದು, ಎಲ್ಲ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಶಾಸಕರಾದವರು ಈ ಕೆಲಸವನ್ನ ಮಾಡಬೇಕು. ಇವತ್ತು ನಮಗೆ ಬೇಸರದ ಸಂಗತಿ ಹೇಳೋದಿದ್ರೆ ನಮ್ಮ ಫೈರ್ ಇಂಜಿನ್ ಫೈರ್ ಸ್ಟೇಷನ್ ಇದೆ, ಬೆಳ್ತಂಗಡಿಯ ಫೈರ್ ಸ್ಟೇಷನ್ ಇದೆ. ಈ ಫೈರ್ ಸ್ಟೇಷನ್ ಅಲ್ಲಿ ಕೇಂದ್ರ ಸರ್ಕಾರದ ಒಂದು ನೀತಿಯಿಂದ ಇವತ್ತು ಹದಿನೈದು ವರ್ಷಕ್ಕಿಂತ ಮಿಗಿಲಾದ ಗಾಡಿಗಳನ್ನ ಎಫ್ ಸಿ ಕ್ಯಾನ್ಸಲ್ ಮಾಡುವಂತ ಒಂದು ಪ್ರಕ್ರಿಯೆಯಿಂದ ನಮ್ಮ ಹತ್ರ ಒಂದು ಫೈರ್ ಇಂಜಿನ್ ಕೂಡ ಇಲ್ಲ. Belthangady ತಾಲೂಕಿನಲ್ಲಿ ಒಂದು ಫೈರ್ ಇಂಜಿನ್ ಕೂಡ ಇಲ್ಲ. ಈ ಬೇಸಿಗೆ ಕಾಲದಲ್ಲಿ ಏನಾದರೂ ಅವಘಡ ಆದ್ರೆ ನಮ್ಮ ಹತ್ರ ಒಂದೇ ಒಂದು ಫೈರ್ ಇಂಜಿನ್ ಇಲ್ಲ. ಇದು ಯಾರ ಕೆಲಸ? ಹೋಗಿ ಸರ್ಕಾರದ ಗಮನ ಸೆಳೆದು ಇಂಥ ತುರ್ತು ಪರಿಸ್ಥಿತಿಯಲ್ಲಿ ಒಂದು ಫೈರ್ ಇಂಜಿನ್ ಕೊಡಿಸ್ಬೇಕಾಗಿರುವಂಥದ್ದು ಇಲ್ಲಿಯ ಶಾಸಕರ ಕೆಲಸ, ಅವರು ಮಾಡಬೇಕಾಗ್ತದೆ. ಅದಲ್ಲದೆ ಇಲ್ಲಿಯ ಹದಗೆಟ್ಟಿರುವಂಥ ರಸ್ತೆಗಳು, ಯಾವ ರಸ್ತೆಗಳಿಗೆ ಅವರು ಸುಳ್ಳು ಹೇಳಿ ಅಲ್ಲಿ ಯಾವುದೇ ಅನುದಾನ ಇಲ್ಲದೆ ಇದ್ರೂ ಕೂಡ ಅಲ್ಲಿ ತೆಂಗಿನಕಾಯಿ ಹೊಡೆಯುವ ಮುಖಾಂತರ, ಉದ್ಘಾಟನೆ ಮಾಡೋ ಮುಖಾಂತರ, ಗುದ್ಲಿ ಪೂಜೆ ಮಾಡೋ ಮುಖಾಂತರ ಜನರ ಜನರಿಗೆ ಮೋಸವನ್ನ ಮಾಡಿದ್ದಾರೆ. ಮತ್ತೆ ಅವರು ಶಾಸಕರಾಗಿದ್ದಾರೆ, ಜನಗಳ ಪ್ರತಿನಿಧಿಯಾಗಿದ್ದಾರೆ, ಜನಗಳ ಮತವನ್ನ ಪಡೆದಿದ್ದಾರೆ. ಅವರು ಇದನ್ನ ಹೋಗಿ ಯಾವುದಾದ್ರೂ ಸಂಬಂಧಪಟ್ಟ ಇಲಾಖೆಯಿಂದ ಅನುದಾನವನ್ನು ತಂದು ಆ ಜನರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಅವ್ರು ಮಾಡಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇನ್ನು ಅಂಬೇಡ್ಕರ್ ಭವನ
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಹಣ ಬಿಡುಗಡೆ ಮಾಡುವುದಿಲ್ಲ ಅಂತ ಹೇಳ್ತಾರೆ ಪದೇ ಪದೇ.
ಯಾರು
ಅಲ್ಲ, ಅಂಬೇಡ್ಕರ್ ಭವನಕ್ಕೆ ಆರು ಕೋಟಿ ಅನುದಾನ ಮಂಜೂರಾಗಿತ್ತು.
ಎಂಟು ಎಂಟು ಕೋಟಿ ಮಾಡಿದ್ದಾರೆ, ಸರ್ಕಾರ ತಡೆ ಹಿಡಿದಿದೆ.
ಈಗ ಅದು ಸರ್ಕಾರ ಬದಲಾದ ಕೂಡಲೇ ಕಾಮಗಾರಿ ನಿಲ್ಲಿಸಿದ್ದಾರೆ, ಅನುದಾನ ತಡೆ ಹಿಡಿದಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಈ ಸರ್ಕಾರ ತಡೆ ಹಿಡಿದಿದೆ ಅಂತ ಅಂಬೇಡ್ಕರ್ ಭವನಕ್ಕೆ ಮಂಜೂರಾದ ಅನುದಾನ.
ಈಗಾಗಲೇ ಹಳೆಯ ಬಿಜೆಪಿ ಸರ್ಕಾರ ಇರುವ ಅವಧಿಯಲ್ಲಿ ಚುನಾವಣೆ ಬರುವ ಪೂರ್ವದಲ್ಲಿ ಆಯವ್ಯಯಕ್ಕಿಂತ ಹೆಚ್ಚಿನ ಘೋಷಣೆಯನ್ನ ಮಾಡಿದ್ರು. ನಮ್ಮ ಹತ್ರ ಹತ್ತು ರೂಪಾಯಿ ಇದ್ರೆ ನಾವು ಎಂಟು ರೂಪಾಯಿಯ ಘೋಷಣೆಯನ್ನ ಮಾಡಬೇಕು. ಹತ್ತು ರೂಪಾಯಿ ಹಿಡ್ಕೊಂಡು ನೂರು ರೂಪಾಯಿಯ ಘೋಷಣೆ ಮಾಡುವ ಮುಖಾಂತರ ಜನರನ್ನ ಮೂರ್ಖರನ್ನಾಗಿ ಮಾಡುವಂತ ಕೆಲಸ ಬಿಜೆಪಿ ಸರ್ಕಾರ ಮಾಡಿದೆ. ಇಡೀ Belthangady ತಾಲೂಕಿನಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಸಮುದಾಯಗಳಿಗೆ ಘೋಷಣೆಯನ್ನ ಮಾಡಿದ್ರು. Belthangady ಕುಲಾಲ್ ಸಮುದಾಯ ಭವನಕ್ಕೆ ಒಂದೂವರೆ ಕೋಟಿ, ಒಕ್ಕಲಿಗರ ಯಾರೇ ಗೌಡ ಸಮುದಾಯ ಭವನಕ್ಕೆ ಒಂದೂವರೆ ಕೋಟಿ, ಯಾವುದೇ ಆಯವ್ಯಯದಲ್ಲಿ ದುಡ್ಡಿಲ್ಲ, ಆದರೂ ಕೂಡ ಘೋಷಣೆಯನ್ನ ಮಾಡಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆಯವ್ಯಯದಲ್ಲಿ ದುಡ್ಡಿಲ್ಲ ಅಂದ್ರೆ ಯಾವ ರೀತಿ ಕೊಡೋಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ? ಆದ್ರಿಂದ ಎಲ್ಲಿ ದುಡ್ಡನ್ನು ದುಡ್ಡಿನ ಕೊರತೆ ಇದೆ, ಯಾವ ಈ ಈ ರೀತಿಯ ಘೋಷಣೆಗಳನ್ನ ಮಾಡಿದ್ರು, ಅಡ್ವಾನ್ಸ್ ವರ್ಕ್ನ ಮಾಡಿಸಿದ್ರು, ಅಥವಾ ಈ ಕಾಂಟ್ರಾಕ್ಟರ್ಗಳಿಗೆ ಅಡ್ವಾನ್ಸ್ ವರ್ಕ್ ಮಾಡೋ ಮುಖಾಂತರ ಮಾಡಿದ್ರು, ಈ ಎಲ್ಲ ಕೆಲಸವನ್ನ ತಡೆ ಹಿಡುವಂತ ಕೆಲಸ ಕಾಂಗ್ರೆಸ್ ಮಾಡಿದೆ. ಆದರೆ ಅದರಲ್ಲಿ ಕೆಲವು ಕೆಲವು ಕಾರ್ಯಕ್ರಮಗಳು, ಈಗ ಅಂಬೇಡ್ಕರ್ ಭವನಕ್ಕೆ ಹೊಸ ಅಂಬೇಡ್ಕರ್ ಭವನಗಳಿಗೆ ಘೋಷಣೆ ಮಾಡುವಂತ ಕೆಲಸವನ್ನ ನಮ್ಮ ಸರ್ಕಾರ ಕೂಡ ಈಗ ಮಾಡ್ತಾ ಇದೆ. ಬೇರೆ ಬೇರೆ ಕಡೆ ಅಂಬೇಡ್ಕರ್ ಭವನ ಇರ್ಬೋದು, ಅಥವಾ ಹಿಂದುಳಿದ ವರ್ಗದ ಸಮುದಾಯ ಭವನ ಇರ್ಬೋದು, ಅಥವಾ ಅಲ್ಪಸಂಖ್ಯಾತರ ಚರ್ಚು, ಮಸೀದಿ, ಬ ಬಸದಿಗಳಿಗೆ ಕೊಡುವಂತ ಅನುದಾನವನ್ನ ಎಲ್ಲ ಈಗ ಘೋಷಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಇಂದಿರಾ ಕ್ಯಾಂಟೀನ್ ಯಾವಾಗ ಸರ್ ಉದ್ಘಾಟನೆ?
ಈಗ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಎರಡು ಒಂದು ಯೋಜನೆ ಅದು ಇಂದಿರಾ ಕ್ಯಾಂಟೀನ್. ಈಗ ಈ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇಂದಿರಾ ಕ್ಯಾಂಟೀನ್ ಬಂದಿದೆ. ಆದರೆ ಇಂದಿರಾ ಗಾಂಧಿ ಮೇಲೆ ಕೋಪನೋ ಅಥವಾ ಬಡ ಜನರ ಮೇಲೆ ಕೋಪನೋ ಅಥವಾ ಅಥವಾ ಬಡವರು ಒಂದು ಸ್ವಾಭಿಮಾನದ ಬದುಕನ್ನ ಬಾಳಬಾರ್ದು ಅನ್ನೋ ಕೋಪನೋ ಗೊತ್ತಿಲ್ಲ. ಶಾಸಕರ ಅವಧಿಯಲ್ಲಿ ಕಳೆದ ಸರ್ಕಾರ ಇರುವಾಗ ಇಂದಿರಾ ಕ್ಯಾಂಟೀನ್ ಬರಲಿಕ್ಕೆ ಶಾಸಕರು ಬಿಡಲಿಲ್ಲ. ಈಗ ಅದರ ಹಿಂದೆ ನಾವು ಒಂದಷ್ಟು ಒತ್ತಡವನ್ನು ಹಾಕೋ ಮುಖಾಂತರ ಇವತ್ತು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ರಾಜ್ಯದ ಮುಖ್ಯಮಂತ್ರಿಗಳು ಈಗ ಪ್ರವಾಸವನ್ನ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅವರ ಕಾಲು ನೋವಿರೋದ್ರಿಂದ. ರಾಜ್ಯದ ಮುಖ್ಯಮಂತ್ರಿಯವರ ಡೇಟನ್ನು ತೆಗೆದುಕೊಂಡು ಮೂಡುಬಿದ್ರೆ ಮತ್ತು Belthangady ಎರಡೂ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ನ ಅತಿ ಶೀಘ್ರದಲ್ಲಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದರಿಂದ ವಿದ್ಯಾರ್ಥಿಗಳಿಗೆ, ನಮ್ಮ ಕೂಲಿ ಕಾರ್ಮಿಕರಿಗೆ ಒಂದು ಹೊಸ ಚೈತನ್ಯವನ್ನು ಕೊಡೋ ಮುಖಾಂತರ ಹೊಸ ಶಕ್ತಿಯನ್ನು ಇಂದಿರಾ ಕ್ಯಾಂಟೀನ್ ಖಂಡಿತ ಮುಂದಿನ ದಿನಗಳಲ್ಲಿ Belthangady ಯಲ್ಲಿ ಕಾರ್ಯಾರಂಭ ಮಾಡಲಿಕ್ಕಿದೆ. ಗೊಂದಲ ಏನಿಲ್ಲ. ಯಾಕೋ ಶಾಸಕರಿಗೆ ಅಲ್ಪಸಂಖ್ಯಾತರ ಮೇಲೆ ಒಂದು ಸ್ವಲ್ಪ ಕೆಂಗಣ್ಣಿದೆ ಅಂತ ಕಾಣುತ್ತೆ. ಕುತ್ರೊಟ್ಟು ರಸ್ತೆ ಮಾತ್ರ ಅಲ್ಲ, ನಮ್ಮ ಪಿಲ್ಚಂಡಿಕಲ್ ರಸ್ತೆ ಇರ್ಬೋದು, ಬಂಗೇರ್ಕಟ್ಟೆ ಇರ್ಬೋದು, ಕಕ್ಕಿಂಜೆ ಇರ್ಬೋದು, charmadi ಇರ್ಬೋದು, ujire ಯ ಕೆಲವು ಭಾಗ, ಅತ್ತಾಜೆ ಈ ಭಾಗಗಳೆಲ್ಲ ರಸ್ತೆ, ನಮ್ಮ ಲಾಯ್ಲ, ಲಾಯ್ಲದಲ್ಲಿ ಆಯ್ಲ ಅಂತ ಒಂದು ಭಾಗ, ಒಂದಷ್ಟು ರಸ್ತೆಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮ್ಮ ಬಾರ್ಯಾರ್ ರಸ್ತೆ, ನಮ್ಮ ತೆಕ್ಕಾರ್ನ ಭಾಗದಲ್ಲಿರುವ ಮೂರುಗೋಳಿ ರಸ್ತೆ, ಈ ಎಲ್ಲ ರಸ್ತೆಗಳಿಗೆ ಹೋದರೆ ನಾವು ಎಲ್ಲೋ ಬಿಹಾರ್ನಲ್ಲೋ ಎಲ್ಲೋ ಇದ್ದೀವಿ ಅನ್ನೋ ಪರಿಸ್ಥಿತಿ ನಮಗೆ ಭಾಸವಾಗ್ತದೆ. ರಸ್ತೆ ಎಷ್ಟೋ ವರ್ಷಗಳಿಂದ ಅಲ್ಲಿ ಡಾಂಬರ್ ನೋಡಿರ್ ನೋಡಿ ನೋಡಿರ್ದಿರುವಂಥ ರಸ್ತೆ, ಬಂಗೇರರು ವಸಂತ ಬಂಗೇರರು ಕಾಲದಲ್ಲಿ ಅದು ಕೆಲವು ಕಡೆ ಬ ಡಾಂಬರ್ ಆಗಿತ್ತು, ಈಗ ಅಲ್ಲಿ ಎಲ್ಲೂ ಕೂಡ ಡಾಂಬರ್ ಆಗ್ತಾ ಇಲ್ಲ. ಈ ರೀತಿಯ ಪರಿಸ್ಥಿತಿ ಅಲ್ಲಿ ಟೆಂಡರ್ ಆಗಿ ಕೆಲಸ ಘೋಷಣೆ ಆಗಿದ್ರು ಕೂಡ ಅದನ್ನ ಮಾಡಲಿಕ್ಕೆ ಬಿಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಒಂದಷ್ಟು ಒತ್ತಡವನ್ನ ಇಲ್ಲಿಯ ಅಧಿಕಾರಿಗಳ ಮೇಲೆ ಹಾಕಿ, ಒಂದಷ್ಟು ಒತ್ತಡವನ್ನ ರಾಜ್ಯ ಸರ್ಕಾರದಿಂದ ಸಚಿವರ ಮುಖಾಂತರ ಒತ್ತಡವನ್ನ ಹಾಕಿ ಆ ರಸ್ತೆಯನ್ನ ಹತ್ತು ಹದಿನೈದು ವರ್ಷಗಳಿಂದ ಆಗದೇ ಬರುವ ರಸ್ತೆಯನ್ನ ನಾವು ಒತ್ತಡ ಹಾಕಿ ಮಾಡಿದ್ದೇವೆ. ನಾನೇ ಫಂಡ್ ತಂದೆ, ನಾನೇ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ ಕೆಲವು ತಾಂತ್ರಿಕ ಸಮಸ್ಯೆಗಳು ಇಂದ ಕೆಲವು ರಸ್ತೆಗಳು ಹಾಗೆ ಕೆಲಸ ಆಗದೆ ನಿಂತಿತ್ತು. ಆ ಆ ತಾಂತ್ರಿಕ ಸಮಸ್ಯೆಗಳನ್ನ ಸರಿ ಮಾಡುವಂಥ ಪುರ್ಸೊತ್ತು ನಮ್ಮ ಶಾಸಕರಿಗಿಲ್ಲ. ಆ ಕೆಲಸವನ್ನ ನಾವು ಮಾಡಿದ್ದೇವೆ. ಇವತ್ತು ಸುಗಮವಾದ ರಸ್ತೆ ಅಲ್ಲಿ ನಿರ್ಮಾಣವಾಗಿದೆ. ಅಲ್ಲಿಯ ಎಲ್ಲ ಜನರು, ಅಲ್ಲಿ ಒಂದೇ ಧರ್ಮದ ಸೇರಿದ ಜನರಲ್ಲಿಲ್ಲ, ಆ ರಸ್ತೆಯನ್ನ ಎಲ್ಲ ಜಾತಿ, ಧರ್ಮ, ಭಾಷೆ, ಪಂಗಡ ಎಲ್ಲರೂ ಉಪಯೋಗ ಮಾಡ್ತಾರೆ. ರಸ್ತೆಯಲ್ಲಿ ರಾಜಕೀಯ ನಾವು ಮಾಡಬಾರ್ದು, ರಸ್ತೆಯಲ್ಲಿ ರಾಜಕೀಯ ಮಾಡಬಾರ್ದು. ಆ ಕೆಲಸವನ್ನ ನಾವು ಮಾಡಿದ್ದೇವೆ. ಈಗ ಸುಗಮವಾಗಿ ಎಲ್ಲರೂ ಅಲ್ಲಿ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಇನ್ನೂ ಒಂದಷ್ಟು ಸಣ್ಣ ಸಣ್ಣ ರಸ್ತೆಗಳು, ಕನೆಕ್ಟಿಂಗ್ ರಸ್ತೆಗಳು, ಇದೆಲ್ಲ ನಮ್ಮ ಮೇಜರ್ ರೋಡ್ಗಳಿಗೆ ಕನೆಕ್ಟಿಂಗ್ ರಸ್ತೆಗಳು, ಇದನ್ನ ಸರಿ ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ.